Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಏನು ಮಾಡತ್ತಿ ಅರಿಪ? ಸಾರಿಗೆ ಹಾಕತ್ತೇನ? ಹ್ಞೂ, ಟೊಮೆಟೊ ಹಣ್ಣಾಗ್ಯಾವು ಸಾಕು, ಎಷ್ಟು ಹೆಚ್ಚಾಕತ್ತಿದಿ? ಸ್ವಲ್ಪ ಮಾಡಿ ಮತ್ತೆ ಬಿಸಿದ ರಾತ್ರಿ ಮಾಡಕ್ಕೆ ಬರೈತಿ. ಹ್ಞೂ.
ನಮ್ಮ ಮಮ್ಮಿ ನೆಲ ವರ್ಷ ಕಸ ಹೊಡೆದು ನಳ ಬರ್ತೈತಲ್ಲ ಮಮ್ಮಿ ಇವತ್ತು.
ನಳ ಬರತ್ತೆ, ಒಂದು ಆಯ್ತು ಅಂತ ತೆಕ್ಬೇಕೀಗ. ಸ್ವಲ್ಪ ಅಲ್ಲಿ ನೆರಳು ಬರ್ಲಿ, ಬಿಸಿಲು ಭಾಳ ಐತಿ ಇವತ್ತು. ಯಾಕ ಒಂದು ಸ್ವಲ್ಪ ನೆರಳು ಬಂತಂದ್ರಲ್ಲಿ ತಿಕ್ಕಿಟ್ಬಿಡ್ತೀನಿ ನಾನು ಅಷ್ಟು.
ಹ್ಞೂ, ಆಯ್ತು ತಗೋ.
ಹೌದಿಲ್ಲ? ಅಂದ್ರೆ ನೀರು ಬಿಟ್ಟ ತಕ್ಷಣ ಬರಬರ ತುಂಬ ಬರೈತಿ. ಇದು ರೊಟ್ಟಿ ಒಗ್ಗರಣೆ ಹಾಕ್ಬೇಕಂತ ನೋಡಿ.
ರೊಟ್ಟಿ ಅದಾವಿಲ್ಲ?
ಬೇಡ ಅಂತ ರೊಟ್ಟಿ ಮಾಡೋದು ಒಗ್ಗರಣೆ ಹಾಕ್ಬೇಕಂತ.
ಆಯ್ತು ತಗೋ.
ಎಲ್ಲ ಬಿಸಿ ಮಾಡೋದು ಇದು ಮಾಡ್ತೀನಿ ಬಂದೆ. ಹೌದಿಲ್ಲ?
ರೊಟ್ಟಿ ಮಾಡತ್ತೀಯ ಬಾಬಿ?
ಹಾಂ, ರೊಟ್ಟಿ ಮಾಡ್ತೀನಿ. ತತ್ತಿ ಕುದಿಯಕ್ಕೆ ಹಾಕಿದಿಮ್ಮ?
ಹಾಕಿದೆ.
ಏನೋ ಹಬ್ಬಾಗ ಅದು ಇದ್ರ ಮ್ಯಾಗಿಂದ ಅದನ್ನ ಒಳಗಿನ ಗಿರುಣ ತೆಗೆದು ಮ್ಯಾಗಿಂದ ಅಷ್ಟ ಕೊಟ್ರೆ ನಡೀತೈತಿ ಅಂತ ಹೇಳ್ಯಾರ, ಅದಕ್ಕೆ ಕುದಿಸಿದ್ದು ಕೊಟ್ರ ಆತ ಅಂತ.
ಹೌದಾ?
ಹ್ಞೂ, ಹಾಕಿ ನಾನು ನೋಡೋಣ ಅಂತಂದು ಇವತ್ತು.
ಇಲ್ಲ ಬಿಡಿ, ಚಲೋ ಆತು.
ಹಾಂ, ಅಮ್ಮಾಗ ಆಮ್ಲೆಟ್ ಹಾಕಿ ಕೊಟ್ಬಿಡು. ರೊಟ್ಟಿ ಮಾಡ್ತೀನಿ ನಾನು ಬಿಸಿ. ಹಾಂ.
ಆಯ್ತು.
ಕ್ಯಾಬೇಜ್ ಪಲ್ಯ ಅದು ಹಚ್ಚಿ ಕೊಟ್ಬಿಡು ಅವ್ರಿಗೆ. ಸ್ವಲ್ಪ ಮಾಡ್ತೀನಿ.
ಹ್ಞೂ ಹ್ಞೂ ಒಂದು ಎರಡು ಮಾಡು.
ಹ್ಞೂ ಹ್ಞೂ ಹ್ಞೂ.
ರೊಟ್ಟಿ ಒಗ್ಗರಣೆಗ ರೊಟ್ಟಿನೇ ಇಲ್ಲ.
<laughs> ನಾನು ಹ್ಞೂ ಅಂತ ಸುಮ್ಮನೆ ಆಗ್ಬಿಟ್ಟಿನಿ. ನನಗೆ ಅದು ನೆನಪೇ ಇಲ್ಲ ರೊಟ್ಟಿ ಇಲ್ಲ ಅಂತ ಅನ್ನೋದು. ಉಳ್ದಿರ್ತಾವಲ್ಲ, ಹಂಗಾಗಿ ಯಾಕೆ ಕೆಡಿಸ್ತೀರಿ, ಒಗ್ಗರಣೆ ಹಾಕ್ರಿ ಅಂತ ಅವ್ರ. ನನಗೆ ಅದಾವಿಲ್ಲ ಅನ್ನೋದು ನನಗೆ ಇದನ್ನ ಇಲ್ಲ ತಲೆಯಾಗದ. ಹ್ಞೂ, ಏ ಆರಾಮಾಗಿಲ್ಲಮ್ಮ ಇನ್ನು.
ನಾನೀಗಾರ ಮಾತಾ ಮಮ್ಮಿ?
ನಾನು ರಾಜಾಗ ಹೇಳಿದೆ, ನಾನು ಇದನ್ನ ಬಿಡು ಅಂತ ಹೇಳಂದ, ವಿಡಿಯೋ ತೆಗೆದು ಬಿಡಪ್ಪ, ಅವು ಹೆಂಗದ ನಾನು ನೋಡ್ಬೇಕು ಅಂತ ಹೇಳಂದ. ಯಾಕಂದ್ರೆ ಮಾತಾಡೇ ಇಲ್ಲಲ್ಲ ಆಕಿ ಮೊನ್ನಿತನ, ಮಾತಾಡಕ್ಕೆ ಇದಾಗಿಲ್ಲ ಆಕಿ, ಬಂದಿಲ್ಲ ಆಕಿ, ಹಂಗಾಗಿತ್ತು. ಬಿಟ್ಟಾನ ವಿಡಿಯೋ ನಾನು ನೋಡಿದ್ರಾಗ ಕಳ್ಳು ಕೈ ಚುರುಕ್ ಅಂತವ ನಾನು. ಹ್ಞೂ, ಹಂಗಾಗೈತಿ. ಬಿಡ್ತೀನಿ ನೋಡ್ರಿ ನಾನು ವಿಡಿಯೋದಾಗ ನಮ್ಮ ಪಾಪ ಹೆಂಗ ಮಕ್ಕೊಂದ ಬೆಡ್ಡಿನ ಮ್ಯಾಗ ಅಂತ ಹೇಳಂದ್ರಿ. ಸಲೈನ್ ಅದು ಹಚ್ಚಾರಂತ.
ಊಟ ಮಾಡ.
ಇನ್ನೊಂದು ಬೆಂಗ ತರಟ್ತಾರಮ್ಮ, ತೋರಿ ಉಣ್ರಿ, ಇನ್ನೊಂದು ತಿನ್ರಿ.
ಇಲ್ಲಿ ಊಟ ಮಾಡತ್ತೀವಿ ರೀ ನಾವು.
ಹ್ಞೂ
ತತ್ತಿ ಪಲ್ಯದೆಲ್ಲ ಮಾಡ್ಯಾರ ಇಲ್ಲಿ ಮಮ್ಮಿ.
ಹ್ಞೂ, ಕುದಿಸಿದ್ವು ತತ್ತಿನ ಪಲ್ಯ ಮಾಡಿದ್ವಿ ಅವನ.
ಚಲೋ ಆತ್ ಬಿಡು.
ಹ್ಞೂ ಹ್ಞೂ, ಈಗ ಸ್ವಲ್ಪ ಚಹಾ ಮಾಡಿದ್ವಿ ರೀ, ಚಹಾ ಕುಡಿಯಾಕತ್ವಿ. ಅಮ್ಮನ ಚಹಾ ಕುಡಿಯಾಕತ್ರ 3:30 ಆತಮ್ಮ ಟೈಮ್ ಆಗಲಿ. ಆರಿಫ ಚಿಕನ್ ತೊಳ್ಯಾಕತ್ತಾಳ್ರಿ. ಆರಿಫ ಚಿಕನ್ ತೊಳ್ಯಾಕತ್ತೀಯ? ಚಿಕನ್ ತೊಳ್ಯಾಕತ್ತಾಳ್ರಿ. ನಮ್ಮ ಮನೆಯವ್ರು ಚಿಕನ್ ತೊಗೊಂಬಂದಾರ್ರಿ. ಊಟ ಮಾಡಿ ಹೋಗಿ ತೊಗೊಂಬಂದಾರ್ರಿ. ತಾವು ತಿನ್ನಂಗಿಲ್ಲ ಏನಿಲ್ಲ, ಅಮ್ಮ ಹುಡುಗರು ತಿನ್ಲಿ ಅಂತೇಳಿ ಅಂದು ತೊಗೊಂಬಂದಾರ್ರಿ. ಈಗ ಯಾಕೆ ತೊಗೊಂಬಂದ್ರಿ ಅಂತಂದು ಹೇಳಿದ್ನಿ ಅಂದ್ರೆ ಹೋಲ್ ಬಿಡ್ರಿ ಅಂತಂದು ಮತ್ತೆ ಈಗ ನಾ ಎಡಿಟ್ ಮಾಡಿದ್ರ ಆತಂತಂದು ತೊಳೆದಿಡಾಕತ್ತಾಳ್ರಿ ಈಕೆ.
ಹಂಡಿ ತಿಕ್ಕಾತಿ ಮಮ್ಮಿ, ಮತ್ತು ನಳ ಬರ್ತೈತಲ್ಲ.
ಹ್ಞೂ, ಹಾಂ, ಬರೈತಿ ಇವತ್ತು. ಅದಕ್ಕೆ ಮುಂಚಿತವಾಗಿ ಟಿಕೆಟ್ ಬಿಡ್ರ ಕಡೆ ಸ್ವಲ್ಪ ಅರ್ಧ ಕೆಲಸ ಆಕೈತಿ, ಹಂಗಾಗಿ ಗಂಜಿ ಅಲ್ಲೆಲ್ಲ ತೊಳೆದೆ ನನ್ನ ಒರೆಸಿದೇನ, ಸ್ವಚ್ಛ ಒರೆಸಿದಿರ ಅಲ್ಲಿ.
ಹೌದು. ಹಾಂ, ಒರ್ಸಿದೆ.
ಅವು ಬಂಡೆ ಒಂದಿಷ್ಟು ಹಾಕೊಂಬಂದ್ಬಿಡುವ. ಬುಟ್ಟಿ ಖಾಲಿ ಮಾಡಿ.
ಆಯ್ತು.
ಅರ್ಶಿಯಾಗ ಹಗರಾಕೈತಿ ಬಂದಿತ್ತಂದ್ರ ಖುಷಿ ಬಾಳ ಆಕಿ ಬಾಂಡೆ ನೋಡುವಾಗ, ಅಯ್ಯೋ ಯಾರ ತಿಕ್ಕಿಟ್ಟಾರ ಅಂತ ಹೇಳಂದ, ಹೌದಿಲ್ಲ? ಇಲ್ಲಿ ನಮ್ಮ ಮನೆಯವ್ರ ಸಾಮಾನು ತಗೊಂಡು ಹೋಗಕತ್ರಿ. ನಾನು ಹೋಗಿ ಅಮ್ಮ ಕುಂದ್ರಸ್ ಬಂದೀನಿ. ಈಗ ಕಸ ಅದೆಲ್ಲ ಹೊಡಗಿ ನಾನು ಹೋಯ್ತೀನಿ. ಬಡ್ಡ ಅದ ಐತ್ರಿ, ನಾನು ತೊಗೊಂಡು ಹೋಗೋದು. ನಮ್ಮ ಮನೆಯವ್ರಿಗೆ ದವಾಖಾನೆ ಹೋಗಂಬಾರ ಅನ್ನಕತ್ತೀನಿ ನೋಡು, ಬಲ್ರ ನೋಡು ಬರ್ರಿ ಅಂತಂದ್ರ.
ಮಲ್ಲ.
ಹ್ಞೂ, ಕಣ್ಣು ಯಾಕದದ್ರಿಸಿವ ಅಂತ ಹೇಳಂದ್ರ. ಚಿತ್ರ ಲೈಟ್ ಹಚ್ತೀಯ, ಬರ್ರಿ ಅಂತ ಹೇಳಿದ್ರ ಒಲ್ಲೆ ಅನ್ನಕತ್ರ ನೋಡಿ.
ಹೋಗಂಗಿಲ್ಲ.
ಈಗ ಏನು ಮಾಡ್ಬೇಕು ಹೇಳ?
ನನಗೆ ಕೇಳಿದ್ರೆ ನಾನು ಹೇಳಿದೆ, ರೊಕ್ಕ ಎದಕ್ಕೆ ವೇಸ್ಟ್ ಮಾಡ್ತೀವಿ, ಸುಮ್ಮನೆ ಇಟ್ಕೊ.
ಹಾಂ, ಹೇಳ್ಬೇಕು ನೀವು ಹೋಗ್ಬಾರಪ್ಪ ಅಂತ ಹೇಳಂದು. ಹ್ಞೂ, ವೇಸ್ಟ್ ಆಗೋದು ಆಗದವ, ಮತ್ತು ಹೋಗೋದು ಹೋಗೋದ, ಮತ್ತು ಆರಾಮಿರ್ಲಂದ್ರೆ ಏನು ಮಾಡ್ಬೇಕು? ಹೌದಿಲ್ಲ? ದೇವ್ರು ಸ್ವಲ್ಪ ರೋಗ ಪಾರ್ ಮಾಡ್ತಾನಲ್ಲ, ಅದಕ್ಕೆ ಲಾಕ್ ಲಾಕ್ ಶುಕ್ರ ಹೇಳ್ಬೇಕು.
ಅದಂತೆ.
ಹ್ಞೂ, ದೇವ್ರಿಗೆ ಅಕ್ಕಿ ಮಾಡತ್ತ ಅರ್ಶಿಯ.
ಏನು ಈ ಪಾಪಡೆ ಕರ್ಕೊಡೋದು.
ಇಲ್ಲಿ ಅರ್ಶಿಯ ಚಹಾ ಮಾಡಿಕೊಟ್ಲ್ರಿ ಅದ ಅಮ್ಮಾಗ. ಚಹಾ ತೊಗೊಂಡು ಹೋಗ್ತೀನಿ. ಇದು ನೀರು ಬಿಟ್ಟಾರಿಪ್ಪ ಹರಿಪ ತುಂಬಾಕತ್ತಾಡ್ರಿ ಒಳಗೆ. ಆಕಿ ತುಂಬಿ ಈ ಕಡೆ ಕೊಡಕ್ರಿ ಈಗ ಅರ್ಶಿಯಾಗ. ಇವ್ರೊಂದು ಚಿಕನ್ ತಾವು ನಮಗರ ಮನಸ್ಸೇ ಇದ್ದಿಲ್ಲ, ಮತ್ತು ಚಿಕನ್ ಮಾಡಕ್ಕೆ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರು.
ನೀವಿದ್ದು ಇದು ತಗೊಂಬ ಮಮ್ಮಿ ಊಟ.
ನನಗಂತೂ ಇವತ್ತು ಮನಸ್ಸೇ ಇದ್ದಿಲ್ಲ ರೀ ಚಿಕನ್. ಮತ್ತು ತೊಗೊಂಬಂದು ಇಟ್ಟ ಬಿಟ್ರೆ ಮತ್ತೆ ಮಾಡ್ಬೇಕು ಅದನ್ನ ಎಲ್ಲಿ ಪಲ್ಯ ಸಾರು ಅದು ಇದು ಅಂತೇಳಿ ನಿಂದಿರ್ಬೇಕು. ಸುಮ್ಮನೆ ಕುಕ್ಕರ್ ಹಾಕಿ ಒಂದು ಸೀಟಿ ಮಾಡಿಸ್ಬಿಡ್ತೀನಿ ರೀ. ಅಕ್ಕಿ ಚಿಕನ್ ಎಲ್ಲ ಹಾಕಿ ಬಿರಿಯಾನಿ ಗತೆ ಮಾಡಿಬಿಡ್ತೀನಿ ರೀ ಅದನ್ನೀಗ. ನಮ್ಮವ್ವ ನೋಡ್ರಿ ಹಂಗಾಗಿ ಇದಕ್ಕೆ ಬೇಜಾರು ನನಗೆ, ಮತ್ತೇನಿಲ್ಲ ರೀ. ಹಂಗಾಗಿ ಇದಕ್ಕೆ ಬಿಳಿ ರಕ್ತ ಅಂತಾರಲ್ರಿ, ಅವು ಕಡಿಮೆ ಅಂತ, ಮತ್ತು ಡೆಂಗು ಅಂತ್ರಿ, ಡೆಂಗು ಜ್ವರ ಅಂತ್ರಿ ಅವು. ಅದು ಜ್ವರ ಕಾದ್ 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 8 ದಿನ ನಡ ಆಕಿಗೆ ಹೇಳಾಕ ಬರಲ್ತ, ಹಂಗಾಗ್ಬಿಟ್ಟೈತ್ರಿ. ಚಾ ಹಾಕೊಂದೇನಮ್ಮ ನೀನು? ದೇವ್ರು ಏನಿದ್ರು ಬಡವ್ರಿಗೆ ಇಟ್ಟಿರ್ತಾನ ಎಲ್ಲ ಅಂತ ಅಂತಾರಲ್ರಿ, ಸುಳ್ಳಲ್ರಿ ಅದು. ಹೋಗಿ ಬರ್ಲ್ಯಾರಿಪ್ಪ ನಾನು.
ಹ್ಞೂ.
ಇಲ್ಲಿ ನೀರು ತುಂಬಾಕತ್ತ ಕುಂದ್ರಿ ಯಪ್ಪ. ಅರ್ಶಿ ಅಡ್ಗೆ ಮಾಡಾಕತ್ತ ಕುಂದ್ರಿ ಸನ, ಹಂಗೆ ಯಾಕೆ ಮಾಡಾಕತ್ತೀರಿ?
सभी चढ़ तो अभी दूर बहुत होता।
ಚಾ ಬಿಸಿಲು ಆತ್ತಡಿ ಅರ್ಶಿ.
ಬ್ಯಾಡ ಬ್ಯಾಡ್ರಿ, ಚಾ ಬ್ಯಾಡ್ರಿ, ಚಾ
ಹಾಂ,
इसमें क्या भी नहीं
ಬ್ಯಾಡ್ರಿ.
ಯಾಕೆ ಚಾ ಅನ್ನೋದು ನಿಮ್ಮ ಮೂ ಮ್ಯಾಗಾರ ಸಾಕ್ತಾರಲ್ಲ ಯಾಕ ಹಿಂಗಂತ?
रहता, सब कुछ नहीं।
ನಿಮ್ಮ ಅಮ್ಮನ ಮೂಗು ಚಂದ ಹಿಂಗ ಅದು. ಬರ್ರಿ ಅಪ್ಪ.
ಬ್ಯಾಡ ತಗೋರಿ.
ಅರ್ಶಿ ಏನೇನು ಅಡ್ಗೆ ಮಾಡಾಕತ್ತವ್ರಿ, ಊಟ ಮಾಡಿ ಹೋಗೋಂತ್ರಿ.
ಬರ್ರಿ ಅರ್ಷಿ.
ಹ್ಞೂ
ಕ್ಯಾಮ್ರಾ ಅರ್ಷಿ.
ಅರ್ಶಿಯ, ನಾನು ಇದು ಚಿಕನ್ ತೊಗೊಂಬಂದ್ರಿ ಇವ್ರು,
ಪಾನಿ ಕಲಿದೆ ವಾಯ್ದಾಗ ಪಾನಿ ಗೆಂಡೆ ಪೈ ಪಿಚ.
ಚಿಕನ್ ತೊಗೊಂಬಂದ್ರಿ ಇವ್ರು.
ಹಾಂ, ಮಾಡಿದ್ರನ?
ನಾನು ಇದನ್ನ ಬಿರಿಯಾನಿ ಮಾಡಿಬಿಟ್ರೆ ಅದಂತ ಮಾಡಿದ್ರೆ ಆಕೆ ಬ್ಯಾಡ ಅಂತ್ರಿ. ಆಕೆ ಒಗ್ಗರಣೆ ಅನ್ನ ಅದೆಲ್ಲ ಮಾಡ್ದ ಅಂತ್ರಿಪ್ಪ.
ಮಾತಾಡ್ರಿ ಮಾಡಲ್ಲ ಬಿಡು.
ನೀ ನೀರು ತುಂಬ ಅಂದ್ಲ ನನಗೆ, ನಾನು ನೀರು ತುಂಬಾಕತ್ತೀನಿ, ಆಕೆ ಮಾಡ್ತಾ ಅಂತ್ರಿ.
ಹ್ಞೂ ಹ್ಞೂ ಹ್ಞೂ.
ತೊಗೊಂಡಾಡ್ರಿ, ನೀನು ಏನು ಹೆಚ್ಚಿಟ್ಕೊಂಡಾಡ್ರಿ.
ಮಾಡ್ತಾ ತಗೋರಿ, ಮಾತಾಡ್ರಿ, ಚಲೋ ಮಾಡ್ತಾಳ.
ಹ್ಞೂ, ಮಾಡ್ತಾಳ್ರಿ.
ಹ್ಞೂ
ನಾನು ಮಾಡ್ತೀನಮ್ಮ ಅಂತಂದು ಮಾಡಾಕತ್ತಾಳ್ರಿ ಆಕೆ. ನೀರು ತುಂಬ ತ್ರಾಸ ನೋಡ್ರಿ ಆಕಿಗೆ.
ಹ್ಞೂ.
ನೀರು ತುಂಬುವ ಅಂತಂದ್ರೆ ಬೇಡ, ನೀನು ತುಂಬ ಅಡುಗೆ ಮಾಡ್ತೀನಲ್ಲ ಮಾಡಂತಂದ್ರೆ.
ಬಾಯಿಗೆ ಸರ ಮೊದಲ ಬಡ ಬಡ ಮಾತಾಡ.
ಏನು ಎಣ್ಣೆ ನೋಡಿ ಹಾಕು, ಇಲ್ಲ ನನಗೆ ತೋರ್ಸ್ಯಾರ ತೋರ್ಸಮ್ಮ, ಎಣ್ಣೆ ಎಷ್ಟು ಹಾಕ್ತಿ ಏನಿಲ್ಲ ಅಂತಂದೇವ. ಹಾಂ, ಹೋಯ್ ಬರ್ರಿ ಅಪ್ಪ.
ಎಷ್ಟು ಹಾಕ್ಬೇಕು?
ಈಗ ನಮ್ದು ನೀರು ತುಂಬ ಕತ್ತರಿಪ್ಪ. ಈಗ ಏನು ಹಾಕಾಕತ್ತಾವ ಏನಿಲ್ಲ. ಅಲ್ಲ ಬೀಳೇನ?
ಹಾಂ.
ಅರ್ಧ ಹಾಕ, ಅರ್ಧ ಅಷ್ಟು ಸಾಕು. ಅಯ್ಯೋ, ಉಳ್ಳಾಗಡ್ಡಿ ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕಾಯ್ತ ನಮ್ಮವು.
ಆಗ್ಯಾವಲ್ಲ, ಮೆತ್ತಗಾಗ್ಯಾವ.
ಹಾಂ.
ಮೆತ್ತಗಾಗ್ಯಾವ ತಗೋ.
ಇಲ್ಲ, ಇನ್ನೊಂದು ಸ್ವಲ್ಪ ಆಗ್ಬೇಕಾಯ್ತು. ಇರ್ತವೆ ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಮೆತ್ತ ಮಾಡೋಣ.
ಹಾಂ.
ಇವಾಗ ಅಕ್ಕಿ ಪಲ್ಯ ಮಾಡ್ತೀನ್ವಾ ಅಂತಂದ್ರೆ ಮತ್ತು ರೊಟ್ಟಿ ಬೇಕಾರೆ ಈಗ ಅದಕ್ಕೆ. ಹಾಗಾಗಿ ರೊಟ್ಟಿ ಮಾಡ್ತೀನಿ ಒಂದು ನಾಲ್ಕು. ಅಲ್ಲಿ ಎಲ್ಲ ನೀರು ತುಂಬಿದೆ ನಾನು. ನೀ ಎದಕ್ಕೆ ಹಚ್ಚಿ ಬಂದಿಮ್ಮ? ಹೊರಗೆ ಹಚ್ಚೇನು ಈಗ ಒಂದು ಪೈಪ್?
ಸಿಂಟ್ಯಾಕ್ಸ್.
ಆಕಿ ಕೊಟ್ಟರೆ ತುಂಬಿ ನೋಡುವ ಅಂತಂದು ಸಿಂಟ್ಯಾಕ್ಸ್ ಹಾಕಿ ಬಂತಂತಕಿ. ನಾನು ರೊಟ್ಟಿ ಮಾಡಿದೆ. ರೊಟ್ಟಿ ಮಾಡಿ ಏನಾರು ತರಕಾರಿ ತೊಗೊಂಬರ್ತೀನಿ ತಗೊಂಡು ಸ್ವಲ್ಪ.
ಹ್ಞೂ.
ಇವಾಗ ನೋಡಿರಿ, ಟೈಮ್ ಇನ್ನೂ 9 ಗಂಟೆ ಆಗಿಲ್ಲ. ಅಲ್ಲಿ ಅಮ್ಮಾರು ಬರಾಕತ್ರಿಪ್ಪ. ಓಕೆ, ನಾನು ಆಕಿ ಅರ್ಶಿ ಒಂದು ಸ್ವಲ್ಪ ಚಿಕನ್ ಪಲ್ಯ ನೋಡಮ್ಮ, ನಾನು ಮಾಡಾಕಿದ್ದೀನಿ ಅಂತಂದು ಫೋನು ಅಂತ ಹೇಳಿ ಬಂದೆ ರೀ. ನಾನು ರೊಟ್ಟಿ ಮಾಡ್ದಾತ, ಅರಿಪ ಅರ್ಬಿ ಒಗ್ಯಾಕತ್ತಾಳ್ರಿ. ಅರ್ಶಿಯಾ, ಅರ್ಶಿಯಾ, ಇನ್ನೊಂದು ಸ್ವಲ್ಪ ಕುದಿಬೇಕು ನೋಡಿ, ಬಂದು ಕುದಿದ ಮೇಲೆ ಬಂದ್ ಮಾಡಿಬಿಡ.
ಇಲ್ಲಿ ಸ್ವಲ್ಪ ಕಬಾಬಿಗೆ ರೆಡಿ ಮಾಡ್ಕೊಂಡಿದ್ದೆ ರೀ ನಾನು. ಇಲ್ಲಿ ನೋಡ್ರಿ, ಇವಾಗ ಕಬಾಬ ಫ್ರೈ ಮಾಡ್ಕೊಳ್ಳೋಣ್ರಿ.
ಊಟಕ್ಕೆ ಕೊಟ್ಟು ನೋಡ್ರಿ ಈಗ ಎಲ್ಲರಿಗೂ. ನಮ್ಮ ಮನೆಯವ್ರಿಗೆ ಇದು ಹೀರಿಕಾಯಿ ಪಲ್ಯ. ಹೀರಿಕಾಯಿ ಸ್ವಲ್ಪ ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು ಅದು ಹಾಕಿ ಹೀರಿಕಾಯಿ ಪಲ್ಯ ಮಾಡೀನಿ ರೀ ಅವ್ರಿಗೆ. ಈಗ ತರಕಾರಿ ತೊಗೊಂಬಂದು <laughs> ಹೀರಿಕಾಯಿ ಪಲ್ಯ ಮಾಡಿದೆ ಅವ್ರಿಗೆ. ಅಮ್ಮನ ಊಟ ಮಾಡಕತ್ರಿ. ಇವತ್ತು ಅಂಗಡಿ ಜಲ್ದಿ ಬಂದ್ರೆ ಅಮಾಸಿ ಇವತ್ತು ವ್ಯಾಪಾರ ಇಲ್ಲ ನಮ್ಮ ಏನ.
ಏನಿಲ್ಲ ಬೇವ.
ಹೌದ್ರಿ, ಮತ್ತು ಅಮಾಸೆ ಆಗಮಟ್ಟ ಹಂಗೆ ಇದು ಇದು ಹಬ್ಬ ಮುಗಿಯಮಟ್ಟನ ಹಂಗೆ ನೋಡ್ರಿ ಇದು. ಗಣಪತಿ ಹಬ್ಬ ಮುಗಿಯಮಟ್ಟನ ವ್ಯಾಪಾರದ ಸ್ವಲ್ಪ ಇದ್ರಿ.
ಅರ್ಶಿಯ ಊಟನ ಮಾಡಿಲ್ಲ ಮಮ್ಮಿ.
<laughs> ಮಾಡಲಿಲ್ಲ ಆಕಿ. ಆಕಿ ಸ್ವಲ್ಪ ಬೇದೆ ನಾನು. ಆಕಿ ಸೂಕ್ಷ್ಮ ಭಾಳ ಅದಾಳವ ಆಕಿ.
ಹ್ಞೂ.
ಆಕಿಗೆ ಒಟ್ಟ ಏನು ಬೇಯಂಗಿಲ್ಲ ಏನಿಲ್ಲ ಆಕಿಗೆ. ನಾನು ಸುಮ್ಮನೆ ಬಿರಿಯಾನಿ ಮಾಡ್ತೀನಿ ಅಂತಂದು ಹೇಳಿದ್ನಿ ಆಕಿಗೆ.
ಹ್ಞೂ.
ಆಕಿ ಏನು ನಂಗೆ ಉಣ್ಣಂಗಾಗಲ್ಲ ನೋಡು, ಉಣ್ಣಂಗಾಗಲ್ಲ ನೋಡು ಅಂತಂದು. ಹಂಗಾರ ಹೋಲ್ ಬಿಡು ಅಂದೆ. ನಾ ಮಾಡ್ಕೊಂತೀನಿ, ನಾ ಮಾಡ್ತೀನಿ ಅಂತ ಮಾಡಂತೆ. ಹೆಂಗೆ ಮಾಡಿದ್ ನೋಡಿದಿಲ್ಲ, ಪಲ್ಯ ಮಾಡಿಲ್ಲ, ಅನ್ನ ಮಾಡಿಲ್ಲ, ಹೋಗಿ ಕೂತಂದ್ಲು. ಮತ್ತು ಪಲ್ಯಕ್ಕೆ ಇದನ್ನ ಉಕ್ಕರ್ಸಾಕಿಟ್ಲ ಚಿಕನ್ ಪಲ್ಯ ಮತ್ತೆ ಹೋಗಿ ಕೂತ್ಕೊಂಡ್ ಬರ್ಕಂತ. ಅದಕ್ಕೆ ಬರ್ಕಂದ್ರೆ ಬರ್ಕರ್ವ ನಿಮ್ಮ ಮೊದಲ, ಆಮೇಲೆ ಕಡೆ ಮಾಡಂತೆಂತಿ ಅಂತಂದ್ರೆ ಸಿಟ್ಟು ಬಂತ ಆಕಿಗೆ. ಒಟ್ಟು ಏನು ಅನ್ನಂಗಿಲ್ಲ, ಮಾಡ್ತಾಳ. ಮಾಡಿದ್ರೆ ಒಟ್ಟು ಏನು ಅನ್ಬಾರ್ದು ಆಕಿಗೆ, ಹಂಗದ ಆಕಿ. ಊಟ ಮಾಡಿಲ್ಲ ನೋಡಿ ಈಗ ತನ್ನ ಹೊಟ್ಟಿನ ಖಾಲಿ ಮಾಡ್ಕೊಂಡು ಮಕ್ಕೊಂದು ಈಗ ಉಣ್ವಾ ಅಂತಂದ್ರೆ ಹೋಗ್ಬಿಡು, ಮತ್ತೆ ಏನು ಮಾಡ್ಬೇಕು?
ಎಷ್ಟು ಎಬ್ಬಿಸ್ಬೇಕು ಆಕೆಗೆ?
ನನಗೆ ಮೊದ್ಲ ಮನ್ಸಿಗೆ ಸಮಾಧಾನ ಇಲ್ಲ, ಮತ್ತು ನಮ್ಮ ಅರ್ಶಿ ಅಂತ ಒಂದು.
ನಾನಿಗೊಂದು ಜಲ್ದಿ ಆರಾಮ ಚಲೋ ಆಕೈತಿವ.
ಅಯ್ಯವ್ವ, ಇದು ಪಪ್ಪಾಯಿ ಎಲ್ಲಿದು, ಪಪ್ಪಾಯಿ ಎಲ್ಲಿದು ರಸ ಕೊಟ್ಟನಂತ ಮಾಮು ಮತ್ತೆ.
ಪಾಪ ನೋಡಿದ್ರ ಕಣ್ಣಾಗ ನೀರು. ಹೌದಾ? ಹ್ಞೂ.
ಪಪ್ಪಾಯಿ ಎಲ್ಲಿದು ಅದು ಬಿಳಿ ರಕ್ತ ಏನಂತಾರಲ್ಲ ಇವು, ಅದು ಜಾಸ್ತಿ ಆಕೈತಂತ. ಅದಕ್ಕೆ ಕಿವಿ ಹಣ್ಣು ಅದೆಲ್ಲ ಕೊಟ್ರಂತ. ಮತ್ತು ಸಲೈನ್ ಹಚ್ಚಾರಂತ. ಮತ್ತು ಹಿಂಗೆ ಸಲೈನ್ ಹಚ್ಚಾರಂತ.
ಹ್ಞೂ.
ಆದ್ರೆ ಒಂದು ಹಂತಕ್ಕಂದ್ರೆ ನಿನ್ನೆಷ್ಟು ತ್ರಾಸಿತ್ತಲ್ಲ ಹಂಗೆ.
ಹಾಂ,
ಮತ್ತು ಸಲೈನ್ ಗಿಲೈನ್ ಎಲ್ಲ ಇಂಜೆಕ್ಷನ್ ಪಿಂಜೆಕ್ಷನ್ ಕೊಡ್ತಾರ, ಹೌದಿಲ್ಲ?
ಹೌದು.
ಮತ್ತು ದವಾಖಾನ್ಯಾಗ ಏನು ಅನ್ಸಂಗಿಲ್ಲ ಅದು.
KMC ಕರ್ಕೊಂಡೋಗಿರ, ದವಾಖಾನೆ ಕರ್ಕೊಂಡೋಗ್ಯಾರಂತೇನೆ.
KMC ಅಂದ್ರೆ ದವಾಖಾನಿ, ದವಾಖಾನೆ ಅಂದ್ರೆ ದವಾಖಾನಿನಾ?
ಅದಲ್ಲ ಮಮ್ಮಿ, ಆದ್ರೆ ಸ್ವಲ್ಪ ಪ್ರೈವೇಟ್ ದವಾಖಾನೆ ಹಂಗೆ ಇರ್ತೈತಲ್ಲ ಹಂಗೆ.
ಹಾಂ, ಪ್ರೈವೇಟ್ ದವಾಖಾನಿಗೆ ಕರ್ಕೊಂಡೋಗ್ಯಾರ ಅವ್ರು.
KMC ಒಳಗೆ ಏನೋ ಜಾಸ್ತಿ ಟ್ರೀಟ್ಮೆಂಟ್ ಕೊಡಲ್ಲ,
ಎಲ್ಲ ಕಡೆ ಕೊಡ್ತಾರ, ಹಂಗೇನಿಲ್ಲ. ಅದ ಈಕೆ ಅಗದಿ ತ್ರಾಸಾಗಿ ಬಿಟ್ಟತ್ತಲ್ಲ, ಹಂಗಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಅಲ್ಲಿ ಹುಡ್ಕದಂತಂದು ಅವ್ರು ಚಲೋ ಆಸ್ಪತ್ರೆ ಐತಲ್ಲ ಅಲ್ಲೇ ಕರ್ಕೊಂಡ್ ಹೋಗ್ಬಿಟ್ರ.
ಹೌದೇನಾ?
ತಾಬಿಡ್ತೊಬ್ಡು ಆಗ ಇದನ್ನ ಮಾಡ್ಕೊಂಡಾರ. ಮತ್ತೆ ಡೆಂಗು ಜ್ವರ ಅಂತಂದು ಬಿಬಿ ಜಾನ್ ಅಂತಂದು ಅವಂದ ಮೇಲೆ ಐತಂತ ಹೆಸರು, ಆ ಬೋರ್ಡ್ ಬರ್ದಾರಂತ. ಏ ನಮ್ಮ ಅವ್ವಂದ್ ಯಾಕೆ ಹೆಸರು ಬರ್ದಿರಿ ಇಲ್ಲಿ ಮ್ಯಾಲೆ ಐತಲ್ಲ ಅದು ಅಂದಂತ ರಾಜಮಾಮ. ಆದ್ರೆ ಈ ಮತ್ತೆ ನಾವು ಬರಿಬೇಕಾಗತ್ರಿ ಅಲ್ಲಿ ಇದು ಡೆಂಗು ಇದ್ದರ್ದು ಅಂತಂದು ಅಂದ್ರಂತಾರ. ಅವಾಗ ರಾಜ
ಈಗ ಡೆಂಗು ಜ್ವರನ ಭಾಳ ಆಗ್ಯಾವ ಹಳ್ಳಿದೊಳಗದ. ಫಸ್ಟ್ ಈಗ ನೀರ್ ಅದೆಲ್ಲ ನಿಂತಿರ್ತಾವ ಅಲ್ಲಿ ಇಲ್ಲಿ.
ಹೊಳಿ ಬಂದು ಹೋಗೈತೆ ಅಲ್ಲಿ ಪೂರ ಹೊಳಿ ಬಂದು ಎಲ್ಲ ನೋಡಂಗಿದ್ದಿಲ್ಲಂತ್ರಿಪ್ಪ. ನಮ್ಮ ಅವ್ವ ಭಾಳ ಕರೆದ್ರು ನನಗೆ, ಬಾ ನೀನು ವಿಡಿಯೋ ಮಾಡ್ತೀಯಲ್ಲ ನೋಡಂತ ಬಾ, ನಮ್ಮ ಊರು ಹೆಂಗೆ ಹೊಳ್ಯಾಗ ಸಿಕ್ಕೊಂಡೈತಿ. ಎಷ್ಟೋ 15 ಏನು 12 ಮನಿ ನೀರಾಗಿದ್ದು ರೀ ಅಲ್ಲಿ. 15 ಮನಿನೂ ಏನೋ ಒಂದು ಪೂರ ಇದನ್ನ ಓಣಿನ ಗೊತ್ತಿಲ್ಲ ರೀ. ಅವ್ರಿಗೆಲ್ಲ ಶಾಲೆ ಒಳಗೆಲ್ಲ ಊಟ ಅದು ಎಲ್ಲ ವ್ಯವಸ್ಥೆ ಇತ್ತಂತ್ರಿ, ಸರ್ಕಾರದವ್ರು ಎಲ್ಲ ಮಾಡಿದ್ರಂತ್ರಿ. ಅವಾಗ ನಮ್ಮವ್ವ ಭಾಳ ಕರದ್ಲು ರೀ, ನನಗೆ ಹೋಗೋಕ್ಕಾಗಲಿಲ್ಲ. ಅದು ಹೊಳಿ ಬಂದು ಹೋಗ್ಬಿಡತಿ. ಆಮೇಲೆ ಕಡೆ ಎಲ್ಲ ರೊಜ್ಜು ಗಿಜ್ಜು ಸೊಳ್ಳೆ ಗಿಳ್ಳಿ ಅಂತಂದ್ರೆ ಭತ್ತದ ಗದ್ದಿದು ವಿಪರೀತ ಅಲ್ಲಿ ಸೊಳ್ಳೆ ರೀ. ಹಾಗಾಗಿ ಏನು ಮಾಡೋದು, ಬರೋದಕ್ಕೊಂದು ಕಾರಣ ಅಂತಾರಲ್ರಿ. ಇಲ್ಲಿದ್ದ ಬಂದು ಎಂಥ ಚಂದ ಹೋಗ್ಯಾವಳ್ರಿ. ಮತ್ತೆ ಬಂದು ಹೋದ ತಕ್ಷಣನ ಆಕಿಗೆ ಅಲ್ಲಿ ಜ್ವರ ಅಲ್ಲಿ ಸುಸ್ತಾಗತ್ತಂತ್ರಿ ಆಕಿಗೆ. ಇಲ್ಲಾರ ಹೇಳಿದ್ರೆ ಇಲ್ಲಾರ ಇಂಜೆಕ್ಷನ್ ಮಾಡಿ ಕಳಿಸ್ತಿದ್ವಿ ನಾವು ದವಾಖಾನೆ ಕರ್ಕೊಂಡು. ಇಲ್ಲಿ ಏನು ಹೇಳಿಲ್ಲ ಇಲ್ಲ ನಮ್ಗೆ, ಅಲ್ಲಿ ಬಿಡುವ ನನಗೆ ಯಾಕೆ ಉಣ್ಣಂಗೆ ಆಗೋಲ್ತು ನಾನು ಒಲ್ಲೆ ಅನ್ಕಂತನ ಹೋದ್ರಿಕಿ. ಆದ್ರೂ ಜುಲಿ ಮಾಡಿ ನಾನು ಒಂದು ಸ್ವಲ್ಪ ಉಣಿಸಿ ಕಳ್ಸಿದ್ನಿ. ಅಲ್ಲಿ ಹೋಗಿದ ಮೇಲೆ ಅಂತೂ ಮತ್ತೆ ಸಡ್ಲ ಬಿಟ್ಟಲ್ ಬಿಡ್ರಿ. ಮುಂಡ್ರಿಗೆ ಹೋಗಿ ತೋರ್ಸ್ಕೊಂಬಂದಾರೆ. ಏನದು ಇದನ್ನ ಬಾಟ್ಲಿ ಹಚ್ಸ್ಕೊಂಬಂದಾರೆ, 2 ಬಾಟ್ಲಿ ಹಚ್ಚಿದ್ರಂತ್ರಿ ಅಲ್ಲಿ, ಹಚ್ಚಿಸ್ಕೊಂಬಂದಾರ, ಇಂಜೆಕ್ಷನ್ ಮಾಡಿಸ್ಕೊಂಬಂದಾರ. ಅಲ್ಲಿ ಏನು ರಿಪೋರ್ಟ್ ರಕ್ತ ಚೆಕ್ ಮಾಡ್ಸ್ಯಾರ, ಏನೇನು ಬಂದಿಲ್ಲ ಅಂತ್ರಿ ಅಲ್ಲಿ. ರಿಪೋರ್ಟ್ನೊಳಗೆ ಎಲ್ಲ ನಾರ್ಮಲ್ ಅಂತ ಬಂದಂತ. ಇಲ್ಲಿ ಹೋಗೋದ್ರ ಹೋಗಂದ್ರೆ ಎಲ್ಲ ಡೆಂಗು ಗಿಂಗು ಅದು ರಕ್ತ ಕಡಿಮೆ ಆಗೈತಿ ಎಲ್ಲ ಕುಡಿಯೋ ಬಂದ್ರಿ. ನಮ್ಮ ಪಾಪ ಕೈ ಮುಗಿಯಾಕೈತ್ರಿಪ್ಪ. ನಮ್ಮ ತಮ್ಮ ಅಕ್ಕ ಕಳ್ಸಿನ ತಡಿ ಬಿಯೋ, ಅಕ್ಕ ಕಳ್ಸಂದಾಳ ನೀನು ನೋಡಂಗೆ ಆಕೈತಂತ ಅನ್ನೋದ್ರೊಳಗ ಅಂದ್ರೆ ಜೀವಂತ ಇದಾದಂಗೆ ಆಗ್ಬಿಡ್ತ್ರಿಪ್ಪ ನನಗೆ. ಒಂಥರ ಕೆಟ್ಟ ಅನಿಸ್ಬಿಡ್ತ್ರಿ ನನಗೆ, ಭಾಳ ಬೇಜಾರಾಗ್ಬಿಡ್ತ್ರಿಪ್ಪ ನೋಡಿ ನನಗೆ.
ಬೇಜಾರಾದ ಆಕೈತ್ವಾ.
ಇನ್ನೂ ಒಂದು ಐತ್ರಿ ವಿಡಿಯೋ ರೀ, ನಾನು ಆದ್ರೆ ಹಾಕಕ್ಕೆ ಇಷ್ಟಪಡಂಗಿಲ್ಲರಿಪ್ಪ, ಬೇಡ ನಾನು ಹಾಕಂಗಿಲ್ಲ ರೀ. ಆ ದೇವ್ರಿಗೆ ಬೇಡ್ಕೊಂತೀನಿ ಜಲ್ದಿನ ಆದಷ್ಟು ಬೇಗ ಆರಾಮಾಗ್ಲಿಪ್ಪ ನಮ್ಮವ್ವಾಗ ಅಂತೇಳಂದ್ರಿ.
ಮಳೆನೂ ಬರತೈತ್ ಮಮ್ಮಿ.
ಹೌದು ಬರಾಕತ್. ನಾವು ಅಂಗಡಿಗಿಂತ ಬಂದ್ವಿ, ಮಳೆ ಬರಾಕತ್. ನಾವು ತರಕಾರಿ ತೊಗೊಂಬಂದೆ ಮತ್ತೆ.
ಹೌದು, ಅಮಾಸೆ ಐತಲ್ಲ, ಇದು ಇಲ್ಲಿ ಇವತ್ತು ವ್ಯಾಪಾರ ಅಷ್ಟ.
ತರಕಾರಿ ತೊಗೊಂಬಂದ ತಕ್ಷಣ ಅಂದ್ರೆ
ದಾದಿ ಜಲ್ದಿ ಬಂದ್ಬಿಟ್ಟಾರ, 8:30 ಅಂದ್ರೆ
ವ್ಯಾಪಾರ ಜಲ್ದಿ ಬಂದ್ರಮ್ಮ, ಜಲ್ದಿ ಬಂದ್ರ ಅವರು. ಜಲ್ದಿ ಬಂದ್ರ ಬಂದದ್ದು ಚಲೋನ ಆದ್ ಬಿಡವ ನೋಡಿ. ಮಳೆ ಒಂದು ಹಚ್ಚಲೆ ಅನ್ನಕತ್ ನೋಡಿ ಈಗ
ಏನು ಮುಂಜಾಲಿಂತ್ರ ಇದ್ದಿತ್ತಿಲ್ಲ, ಈಗ ಬಂತು ಮತ್ತೆ.
ಬರಾಕತ್ ನೋಡಿ. ಬೆಳಗ್ಗೆ ಬಿಸಿಲಿತ್ತು. ಈಗ ಮಳೆ ಬರಾಕತ್ತಮ್ಮ.
ಮಮ್ಮಿ ನೀವು ಊಟ ಮಾಡ್ಬೇಕಾಗಿತ್ತು ಸ್ವಲ್ಪ.
ಇವು ಅಲ್ವಾ, ನಾನು ಇವತ್ತು ಮಧ್ಯಾಹ್ನ ಉಂಡ್ರನ್ನ ಲೇಟಾಗಿ ಊಟ ಮಾಡಿದ್ವಲ್ಲ ಮತ್ತು ಹಂಗೆ ನನಗೆ ಹಸುವಾಗಿಲ್ಲಮ್ಮ ಈಗ. ಒಲ್ಲೆ ಈಗ ನಾನು ಹೋಗಲ್ಲ ಈಗ.
ಹೌದು, ಅದು ಹಂಗೆ ಏನಾದ್ರು ಕೇಳಿದ್ರೆ ಹೋಗೋದನ್ನೇ ಇಲ್ಲದ.
ಹೋಗಂಗಿಲ್ಲ. ಇವತ್ತು ನಾಳದ್ದು ಒಂದು ಕೆಲಸ ಒಂದು ಜಾಸ್ತಿ ಆತ, ಸುಸ್ತು ಆಕತ್ ನನಗೆ. ನೆಲ ಸಿಕ್ಕರೆ ಸಾಕಪ್ಪ ನಂಗೆ ಅನ್ಸಕೈತೆ ನನಗೆ. ಮಕ್ಕೊಂತ ನನ್ನ ಮಕ್ಕೊಂದ ಬಿಡ್ರ ಮರ್ಷಿ.
ಮಕ್ಕೊಂಡ್ರೆ ಹಗೀರ್ಕ ಕಣ್ ತೆಗೆದು ನೋಡತ್ತ ಅಲ್ಲಿ
ಇಲ್ಲ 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 ಮಕ್ಕೊಂದಮ್ಮ, ತೋರ್ಸಿದೆ ನಾನು ಆಕಿಗೆ.
ನಗ್ತಾಳ ನೋಡ ಈಗ.
ಇಲ್ಲಮ್ಮ ಮಕ್ಕೊಂದಾಳ.
ಹೌದಾ?
ಮಕ್ಕೊಂದಾಳ ಆಕಿ.
ನನಗೆ ಯಾಕೆ ಕಣ್ಣು ಮುಚ್ಚಿದಂಗೆ ತೆಗ್ದಂಗೆ ಆಗತೈತ್ವ.
ಇಲ್ಲ ಇಲ್ಲ ಮಕ್ಕೊಂದಾಳ.
ಮಮ್ಮಿ ನಾನಿಂದದು ವಿಡಿಯೋ ಐತಲ್ಲ, ಸ್ವಲ್ಪ ಹಾಕು ಮಮ್ಮಿ.
ಬ್ಯಾಡ ಹೋಲೆ.
ಹಾಂ.
ಬ್ಯಾಡ ಹೋಲೆ.
ಸ್ವಲ್ಪ ಹಾಕಿ ಪಾಪ, ಅವ್ರಿಗೂ ಇದು ಇರ್ತೈತಿ ನೋಡೋದು.
ಯಾರಿಗೆ?
ಸಬ್ಸ್ಕ್ರೈಬರಿಗೆ.
ಸಬ್ಸ್ಕ್ರೈಬರ್ಸ್ಗೆ.
ಹ್ಞೂ.
ಹಂಗಂತ ಒಂದು ಶಾರ್ಟ್ ವಿಡಿಯೋ ಬಿಟ್ಟಿನಿ ನಾನು. ನಮ್ಮ ತಮ್ಮ ಕಳಿಸಿದ್ದ ನನಗೆ ಅದನ್ನ ಶಾರ್ಟ್ ವಿಡಿಯೋ ಬಿಟ್ಟಿದ್ದೆ ನಾನು.
ಹ್ಞೂ.
ಯಾಕೆ ಹಂಗಾದ್ರೆ? ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.